ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮೋ ಭಗವತೆ ವಾಸುದೇವಾಯ. ಓಂ ನಮೋ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ. ನನ್ನ ಈ ದಿನಭವಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ದ್ವಾದಶ ರಾಶಿಗಳ ಇಪ್ಪತ್ನಾಲ್ಕನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರ ದಿನಭವಿಷ್ಯ ಇದಾಗಿರುತ್ತೆ. ವಿಡಿಯೋನ ಕೊನೆಯ ತನಕ ನೋಡಿ, ಸ್ಕಿಪ್ ಮಾಡಕ್ ಹೋಗಬೇಡಿ. ಸ್ಕಿಪ್ ಮಾಡಿದ್ರೆ ನಿಮ್ಗೇನು ಅರ್ಥವಾಗೋದಿಲ್ಲ. ಸೊ ನನ್ನ ಚಾನಲ್ಗೆ ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಜೊತೆಗೆ ನಾನು ಮಾಡ್ತಕ್ಕಂಥ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತಂದಾಗ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನ್ನ ಚಾನಲ್ ಬೆಳೀತಾ ಹೋಗುತ್ತೆ. ಯೂಟ್ಯೂಬರ್ಸ್ ಯಾರೇ ಆಗಿರ್ಬೋದು, ಅವರು ಮಾಡ್ತಕ್ಕಂಥ ಒಂದು ವಿಡಿಯೋ ವಿಡಿಯೋಗೆ ಒಂದು ವ್ಯಾಲ್ಯೂ ಬರಬೇಕು ಅಂತಂದಾಗ ಕಾಮೆಂಟ್ಸ್ ಮತ್ತು ಲೈಕ್ಸ್ ಬರಲೇಬೇಕು. ಸೊ ನಾನು ಈ ಒಂದು ವಿಡಿಯೋಗೆ ನೂರು ಲೈಕ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ದ್ವಾದಶ ರಾಶಿಗಳ ದಿನಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಇವತ್ತಿನ ಒಂದು ಮಾನಸಿಕ ಶಕ್ತಿ ಹೆಚ್ಚಾಗಿರುತ್ತೆ, ಉತ್ಸಾಹ ಭರಿತರಾಗಿರ್ತಾರೆ. ಉದ್ಯೋಗದಲ್ಲಿ ನಿಮಗೆ ಎಫರ್ಟ್ ಜಾಸ್ತಿ ಆಗ್ಬೋದು, ಜವಾಬ್ದಾರಿಗಳು ನಿಮ್ಮ ಮೇಲೆ ಬೀಳ್ಬೋದು, ಸಹೋದ್ಯೋಗಿಗಳಿಂದ ನಿಮಗೆ ಸಹಕಾರ ಸಿಗುತ್ತೆ. ಸೊ ಇಲ್ಲಿ ನಿಮಗೆ ಭಯ ಇಲ್ಲ. ವ್ಯಾಪಾರದಲ್ಲಿ ಬದಲಾವಣೆ ಮಾಡೋದಕ್ಕೆ ಇದು ಸೂಕ್ತ ಸಮಯ ಆಗಿರುತ್ತೆ. ಹಣದ ವ್ಯವಹಾರಗಳಲ್ಲಿ ಜಾಗ್ರತೆ ಅಗತ್ಯವಿದೆ. ವೈವಾಹಿಕ ಜೀವನ ಸುಗಮವಾಗಿರುತ್ತೆ, ಸುಖಕರವಾಗಿರುತ್ತೆ. ಕುಟುಂಬದ ಸದಸ್ಯರ ಜೊತೆ ಸಮಯವನ್ನ ಕಳೆಯುವ ಅವಕಾಶ ನಿಮಗೆ ಸಿಗಬಹುದು. ವಿದ್ಯಾರ್ಥಿಗಳಿಗೆ ಓದಲಿಕ್ಕೆ ಒಂದು ಹೊಸ ಶಕ್ತಿ, ಹುರುಪು, ಬುದ್ಧಿವಂತಿಕೆ ಈ ದಿನ ನಿಮಗೆ ಸಿಗುತ್ತೆ. ಆರೋಗ್ಯದಲ್ಲಿ ಸಣ್ಣ ತೊಂದರೆಗಳಿದ್ರೂ ಕೂಡ ನೀವು ಚಿಂತೆ ಮಾಡೋ ಅಗತ್ಯ ಇಲ್ಲ. ಈ ದಿನದ ಒಂದು ಅದೃಷ್ಟ ಸಂಖ್ಯೆ ನಿಮಗೆ ಏಳು ಆಗಿರುತ್ತೆ. ಹನುಮಾನ್ ಚಾಲೀಸವನ್ನ ಪಠನೆ ಮಾಡೋದ್ರಿಂದ ಮೇಷರಾಶಿಯವರಿಗೆ ಈ ದಿನ ತುಂಬಾ ಒಳ್ಳೆಯದು. ಈ ದಿನದಿಂದ ಪ್ರಾರಂಭ ಮಾಡಿ ಅದೇ ರೀತಿ ನಲವತ್ತೆಂಟು ದಿನ ನೀವು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಇವಿಷ್ಟು ಮೇಷರಾಶಿಯವರ ದಿನ ಭವಿಷ್ಯ ಆಗಿರುತ್ತೆ. ನಂತರ ವೃಷಭ ರಾಶಿ. ವೃಷಭ ರಾಶಿ ನಿಮಗೆ ಆರ್ಥಿಕ ಲಾಭದ ಸೂಚನೆ ಸಿಗ್ತಾ ಹೋಗುತ್ತೆ. ಹಳೆಯ ಸಾಲಗಳು ಬಂದಿಳುವ ಸಾಧ್ಯತೆ ಇರುತ್ತೆ. ಹಳೆಯ ಸಾಲಗಳು ನಿಮ್ಮನ್ನ ಕಾಡ್ಬೋದು. ಉದ್ಯೋಗದಲ್ಲಿ ನಿರ್ಧಾರಗಳನ್ನ ತಾಳ್ಮೆಯಿಂದ ನೀವು ತೆಗೆದುಕೋಬೇಕಾಗತ್ತೆ. ಯಾವುದೇ ರೀತಿಯ ಜಗಳ ಅಥವಾ ದ್ವೇಷಕ್ಕೆ ತಲೆಗೊಡಬೇಡಿ. ಕುಟುಂಬದಲ್ಲಿ ಸೌಹಾರ್ದತೆಯಿಂದ ಇರೋದು ಈ ದಿನ ನಿಮಗೆ ತುಂಬಾ ಮುಖ್ಯ ಆಗಿರುತ್ತೆ. ವೈವಾಹಿಕ ಜೀವನದಲ್ಲಿ ಒಳ್ಳೆಯ ಸುದ್ದಿಯ ಅವಕಾಶ. ಉದ್ಯಮಿಗಳಿಗೆ ಹೊಸ ಒಪ್ಪಂದಗಳು ಒಳ್ಳೆಯದಾಗತ್ತೆ. ವಿದ್ಯಾರ್ಥಿಗಳಿಗೆ ಪರೀಕ್ಷಾ ಫಲಿತಾಂಶ ಉತ್ತಮವಾಗಿರುತ್ತೆ. ಅಥವಾ ಅವರು ಈ ದಿನ ಏನೇ ಓದಿದ್ರೂ ಕೂಡ ನೆನಪಲ್ಲಿ ಇಟ್ಕೊಂಡು ಮುಂದೆ ಒಂದು ಪರೀಕ್ಷೆ ಬಂದಾಗ ಅದನ್ನ ಉತ್ತಮವಾಗಿ ಫಲಿತಾಂಶ ಬರುವ ಹಾಗೆ ತುಂಬಾ ಚೆನ್ನಾಗಿ ಬರೀತಾರೆ. ಈ ದಿನ ನೀವು ದೇವಿಗೆ ಒಂದು ಹುಲ್ಲು ಕಡ್ಡಿ, ಗರಿಕೆ ಹುಲ್ಲನ್ನು ಅರ್ಪಣೆ ಮಾಡೋದ್ರಿಂದ ಪರಿಹಾರವನ್ನು ಕಂಡುಕೋಬಹುದು. ಅದೃಷ್ಟ ಸಂಖ್ಯೆ ಬಂದು ಐದು ಆಗಿರುತ್ತೆ.
ನಂತರ ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ತೀರ್ಮಾನಗಳಿಗೆ ಮಾಡ್ಕೊಳ್ಳೋ ಮುಂಚೆ ಸ್ವಲ್ಪ ಚಿಂತೆ ಮಾಡಿ ನೀವು ಯಾವುದೇ ಒಂದು ತೀರ್ಮಾನ ನಿರ್ಧಾರಗಳನ್ನ ತೆಗೆದುಕೋಬೇಕು. ವ್ಯವಹಾರಗಳಲ್ಲಿ ಹೊಸ ಹೊಸ ಅವಕಾಶಗಳು ಬರ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ನಿಮ್ಗೆ ಒಂದು ರೀತಿ ಹೊಸ ಉತ್ತೇಜನ ಸಿಗುತ್ತೆ. ಸಹೋದ್ಯೋಗಿಗಳ ಜೊತೆ ಬುದ್ಧಿವಂತಿಕೆಯ ಮಾತುಕತೆ ಅಗತ್ಯ. ನಿಮಗೆ ಸಹಾಯ ಬೇಕು, ಜೊತೆಗೊಬ್ರು ಕೊಲೀಗ್ಸು ನನ್ನ ಜೊತೆಗೊಬ್ರು ಇರಬೇಕು ಅಂತಂದಾಗ ಅವ್ರ ಜೊತೆ ನೀವು ಸ್ವಲ್ಪ ಬುದ್ಧಿವಂತಿಕೆಯಿಂದ ಮಾತನಾಡಿ ಸಹಾಯವನ್ನ ಸ್ವೀಕಾರ ಮಾಡಿ. ಕುಟುಂಬದಲ್ಲಿ ವಿವಾದಗಳು ಉಂಟಾಗ್ತಾ ಹೋಗುತ್ತೆ. ಶಾಂತವಾಗಿ ನೀವು ಬಾಳಬಹುದು. ಸ್ವಲ್ಪ ಸಂಬಂಧಗಳನ್ನ ನೀವು ಗಟ್ಟಿಗೊಳಿಸ್ಕೋಬೇಕು. ಪ್ರೇಮ ಜೀವನದಲ್ಲಿ ಸ್ವಲ್ಪ ಮಟ್ಟಿಗೆ ಎಲ್ಲೋ ಒಂದು ಕಡೆ ಗೊಂದಲಗಳು ಏರ್ಪಾಡಾಗ್ತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೆ ಹೊಸ ಪಾಠವನ್ನ ಕಲಿಯಲಿಕ್ಕೆ ಅವ್ರಿಗೆ ಉತ್ತಮ ಸಮಯ, ಅದರಲ್ಲಿ ಅವ್ರಿಗೆ ಉತ್ಸಾಹ ಬೆಳೀತಾ ಹೋಗುತ್ತೆ. ಆರೋಗ್ಯದ ಮೇಲೆ ಸ್ವಲ್ಪ ಮಟ್ಟಿಗಾದ್ರೂ ನಿಮಗೆ ಕಾಳಜಿ ಅವಶ್ಯಕತೆ ಇರುತ್ತೆ. ಪರಿಹಾರ: ತುಳಸಿಗೆ ನೀವು ವಿಷ್ಣುವಿನ ನಾಮಸ್ಮರಣೆಯನ್ನು ಮಾಡ್ತಾ ನೀರನ್ನು ಹಾಕಿರಿ. ನಿಮಗೆ ಅದೃಷ್ಟ ಸಂಖ್ಯೆ ಬಂದು ಮೂರು ಆಗಿರುತ್ತೆ. ಇವಿಷ್ಟು ಮಿಥುನ ರಾಶಿಯವರ ದಿನಭವಿಷ್ಯ. ನಂತರ ಕರ್ಕಾಟಕ ರಾಶಿ. ಇಂದು ಭವಿಷ್ಯದ ಒಂದು ಯೋಜನೆಗೆ, ಗುರಿಗೆ ನೀವು ಒಂದು ಯೋಚನೆ ಮಾಡೋದಕ್ಕೆ ಆಗ್ಬೋದು ಅಥವಾ ಫೌಂಡೇಶನ್ ಹಾಕೊಳ್ಳೋಕ್ಕೆ ಆಗ್ಬೋದು, ಒಂದು ಶುಭ ಸಮಯ ಅಂತ ಹೇಳ್ತೀವಿ. ಆರ್ಥಿಕವಾಗಿ ನಿಮಗೆ ಸ್ಥಿರತೆ ಕಾಣ್ಬೋದು. ಉದ್ಯೋಗದಲ್ಲಿ ಮೇಲಧಿಕಾರಿಗಳ ಮೆಚ್ಚುಗೆ ಸಿಗುತ್ತೆ. ಹೊಸ ಜವಾಬ್ದಾರಿಗಳು ನಿಮ್ಮ ಮೇಲೆ ಬರುವ ಸಾಧ್ಯತೆ ಇರುತ್ತೆ. ಕುಟುಂಬದಲ್ಲಿ ಆನಂದದ ವಾತಾವರಣವಿರುತ್ತೆ. ಮನೆ ಖರೀದಿ ಅಥವಾ ಆಸ್ತಿ ವಿಚಾರದಲ್ಲಿ ತೀರ್ಮಾನವನ್ನ ನೀವು ಮಾಡ್ಕೋಬಹುದು. ಕುಟುಂಬದೊಂದಿಗೆ ಸರಿಯಾದ ರೀತಿಯಲ್ಲಿ ಕಮ್ಯುನಿಕೇಶನ್ ಇರಬೇಕು. ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಯಶಸ್ಸು ಸಿಗುತ್ತೆ. ಈ ದಿನ ನೀವು ಚಂದ್ರನಿಗೆ ಹಾಲನ್ನ ಅರ್ಪಣೆ ಮಾಡಿ. ನಿಮ್ಮ ಅದೃಷ್ಟ ಸಂಖ್ಯೆ ಬಂದು ಆರು ಆಗಿರುತ್ತೆ. ಇವಿಷ್ಟು ಕರ್ಕಾಟಕ ರಾಶಿಯವರ ದಿನಭವಿಷ್ಯ. ನಂತರ ಸಿಂಹರಾಶಿ. ನಂತರ ಸಿಂಹರಾಶಿ. ಸಿಂಹರಾಶಿಯವರಿಗೆ ನೀವು ನೋಡಿ ಈ ದಿನದ ಒಂದು ಆರಂಭ ತುಂಬಾ ಶಕ್ತಿಯುತವಾಗಿರುತ್ತೆ. ಉದ್ಯೋಗದಲ್ಲಿ ಉತ್ತಮ ಅವಕಾಶಗಳು ಬರುವ ಸಾಧ್ಯತೆ ಇರುತ್ತೆ. ಆದರೆ ನೀವು ಸ್ವಲ್ಪ ಮಟ್ಟಿಗೆ ಎಫರ್ಟ್ ಹಾಕೋದು ತುಂಬಾ ಉತ್ತಮ. ಹಣಕಾಸಿನ ವಿಚಾರದಲ್ಲಿ ಲಾಭವಿದೆ. ಹೂಡಿಕೆ ತುಂಬಾ ಒಳ್ಳೆಯ ಫಲವನ್ನು ನೀಡುತ್ತೆ. ಕುಟುಂಬದವರಿಗೆ ಸಮಯವನ್ನು ಕೊಡೋದು ನೀವು ಮರೀಬಾರದು. ಈ ದಿನ ನೀವು ಕುಟುಂಬದವರಿಗೋಸ್ಕರ ಸ್ವಲ್ಪ ಸಮಯ ಆದರೂ ನೀವು ಕೊಟ್ಟಲ್ಲಿ ಖಂಡಿತವಾಗಿಯೂ ಒಂದು ಹೊಸ ಚೇತನ, ಖುಷಿ ನಿಮ್ಮಲ್ಲಿ ಉಂಟಾಗತ್ತೆ. ಪ್ರೇಮ ಸಂಬಂಧಗಳು ಮತ್ತಷ್ಟು ಗಟ್ಟಿಗೊಳ್ಳುತ್ತೆ. ಪ್ರೇಮಿಗಳು ಇದ್ದಲ್ಲಿ ಖಂಡಿತವಾಗಿಯೂ ನಿಮ್ಮ ಒಂದು ಪ್ರೇಮ ಅಥವಾ ಸಂಬಂಧಗಳನ್ನ ಗಟ್ಟಿಗೊಳಿಸ್ಕೊಳ್ಳೋಕೆ ಪ್ರಯತ್ನವನ್ನ ಮಾಡಬಹುದು. ವಿದ್ಯಾರ್ಥಿಗಳಿಗೆ ಶಿಕ್ಷಕರ ಸಹಾಯದಿಂದ ಅವ್ರಿಗೆ ಸ್ವಲ್ಪ ಓದಲಿಕ್ಕೆ ಉತ್ತೇಜನ ಸಿಗುತ್ತೆ. ನೀವು ಶಿಕ್ಷಕರ ಒಂದು ಸಹಾಯವನ್ನ ತೆಗೆದುಕೋಬೇಕು. ಒಂದು ಗ್ರೂಪ್ ಸ್ಟಡಿಯನ್ನ ಮಾಡೋದ್ರಿಂದ ಯಾವ ಸಬ್ಜೆಕ್ಟ್ ಕಷ್ಟಕರವಾಗಿರುತ್ತೆ ಆ ವಿಷಯದಲ್ಲಿ ನೀವು ಆ ವಿಷಯದಲ್ಲಿ ನೀವು ಉತ್ತಮಗೊಳ್ಬೋದು. ಆರೋಗ್ಯದಲ್ಲಿ ತಲೆನೋವು ಅಥವಾ ಒತ್ತಡ ಆದಲ್ಲಿ ಸೂರ್ಯದೇವನಿಗೆ ನೀವು ಜಲವನ್ನ, ಅರ್ಘ್ಯವನ್ನ ಅರ್ಪಣೆ ಮಾಡಿ.
ಇದು ಪರಿಹಾರ ಆಗಿರುತ್ತೆ. ನಂತರ ನಿಮ್ಮ ಒಂದು ಅದೃಷ್ಟ ಸಂಖ್ಯೆ ಒಂದು ಆಗಿರುತ್ತೆ. ಇವಿಷ್ಟು ಸಿಂಹರಾಶಿಯವರ ಒಂದು ದಿನ ಭವಿಷ್ಯ ಆಗಿರುತ್ತೆ. ನಂತರ ಕನ್ಯಾ ರಾಶಿ. ಇಂದು ವಿಚಾರಗಳನ್ನ ಆಳವಾಗಿ ಚಿಂತನೆ ಮಾಡಿ ಉದ್ಯೋಗದಲ್ಲಿ ನೀವು ಸ್ವಲ್ಪ ನಿಮ್ಮ ಸ್ಟ್ರೆಂತ್ ಅನ್ನ ತೋರಿಸ್ಬೇಕಾಗತ್ತೆ. ನೀವು ಯಾವ ರೀತಿ ಕೆಲಸ ಮಾಡ್ತೀರಾ ಆ ಒಂದು ಬುದ್ಧಿವಂತಿಕೆ ಜೊತೆಗೆ ನಿಮ್ಮ ಸ್ಟ್ರೆಂತ್ ಏನು ಅನ್ನೋದನ್ನ ಮೇಲಧಿಕಾರಿಗಳಿಗೆ, ಸಹೋದ್ಯೋಗಿಗಳಿಗೆ ನೀವು ತೋರಿಸೋ ಸಮಯ ಬರುತ್ತೆ. ಯಾಕಂತಂದಾಗ ಕೆಲವೊಮ್ಮೆ ಮೇಲಧಿಕಾರಿ ಅಥವಾ ಸಹೋದ್ಯೋಗಿಗಳಿಂದ ಕಿರುಕುಳ ಬರಬಹುದು. ಆಗ ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ನೀವೇನು ಕೆಲಸ ಮಾಡ್ತೀರಾ ಅದನ್ನ ಎಲ್ಲರಿಗೂ ಎಕ್ಸ್ಪ್ರೆಸ್ ಮಾಡಬೇಕಾಗತ್ತೆ. ಸ್ವಲ್ಪ ಮಟ್ಟಿಗೆ ಇಲ್ಲಿ ಭಿನ್ನಾಭಿಪ್ರಾಯ ತೋರಿಸ್ತಾ ಇದೆ. ಹಣದ ವ್ಯವಹಾರಗಳಲ್ಲಿ ಜಾಗ್ರತೆ ಅಗತ್ಯ. ಕುಟುಂಬದಲ್ಲಿ ಹಿರಿಯರ ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಮನೆಯಲ್ಲಿ ಹಿರಿಯರು, ತಂದೆ ತಾಯಿ, ಅಜ್ಜ ಅಜ್ಜಿ ಯಾರಿಗಾದ್ರೂ ಆರೋಗ್ಯ ಸಮಸ್ಯೆ ಇದ್ದಲ್ಲಿ ಅವರನ್ನ ಸೂಕ್ತ ಡಾಕ್ಟರ್ ಬಳಿ ಕರ್ಕೊಂಡು ಹೋಗಿ ಕನ್ಸಲ್ಟ್ ಮಾಡಿಸೋದ್ರಿಂದ ತುಂಬಾ ಉತ್ತಮ. ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಎಲ್ಲೋ ಒಂದು ಕಡೆ ಓದಲಿಕ್ಕೆ ಸ್ವಲ್ಪ ಕಾನ್ಸಂಟ್ರೇಷನ್, ಇಂಟ್ರೆಸ್ಟ್ ಅನ್ನೋದು ನಿಮ್ಗೆ ಸಿಗೋದಿಲ್ಲ. ಗೊಂದಲ ವಾತಾವರಣ ಸೃಷ್ಟಿಯಾಗ್ಬೋದು. ಪ್ರೇಮ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಒತ್ತಡವಿರಬಹುದು. ಆರೋಗ್ಯದಲ್ಲಿ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟ ತೊಂದರೆಗಳು ಉಂಟಾಗತ್ತೆ. ಈ ದಿನದ ನಿಮಗೆ ಪರಿಹಾರ ಅಂತ ಬಂದಾಗ ಗುರುಗಳ ಆಶೀರ್ವಾದ ನಿಮಗೆ ತುಂಬಾ ಮುಖ್ಯ ಆಗಿರುತ್ತೆ. ಶಿರಡಿ ಸಾಯಿಬಾಬಾ ಅಥವಾ ಗುರು ರಾಘವೇಂದ್ರ ಸ್ವಾಮಿಗಳ ಮಂತ್ರ ಜಪ ಮಾಡಿದಲ್ಲಿ ನಿಮಗೆ ಈ ದಿನ ಏನೇ ಗೊಂದಲ ಅಥವಾ ಕಷ್ಟಗಳು ಉಂಟಾದಲ್ಲಿ ಪರಿಹಾರ ಸಿಗುತ್ತೆ. ಅದೃಷ್ಟ ಸಂಖ್ಯೆ ನಾಲ್ಕು. ಇವಿಷ್ಟು ಕನ್ಯಾ ರಾಶಿಯ ದಿನಭವಿಷ್ಯ. ನಂತರ ತುಲಾ ರಾಶಿ. ಈ ದಿನ ನಿಮಗೆ ಸಾಮಾನ್ಯವಾಗಿರುತ್ತೆ. ಉದ್ಯೋಗದಲ್ಲಿ ಕೆಲ ಬದಲಾವಣೆಗಳು ಎದುರಾಗಬಹುದು. ಹಣಕಾಸಿನ ವಿಚಾರದಲ್ಲಿ ಸಣ್ಣ ಮಟ್ಟದ ಲಾಭವಿರುತ್ತೆ. ನೀವು ದೊಡ್ಡ ಮಟ್ಟದ ಲಾಭವನ್ನ ಎಕ್ಸ್ಪೆಕ್ಟ್ ಮಾಡ್ತಿತ್ತು ಅಂತಂದಾಗ ನಿಮ್ಮ ಎಫರ್ಟ್ ಇಲ್ಲಿ ತುಂಬಾ ಮುಖ್ಯ ಆಗಿರುತ್ತೆ. ವ್ಯಾಪಾರದಲ್ಲಿ ಹೊಸ ಸಂಪರ್ಕಗಳು ದೊರೀಬಹುದು. ನೀವು ವ್ಯಾಪಾರ ವಿಚಾರದಲ್ಲಿ ಇನ್ನಷ್ಟು ಮಾರ್ಕೆಟಿಂಗ್ನ ಹೆಚ್ಚು ಹೆಚ್ಚು ಮಾಡಬೇಕಾಗತ್ತೆ. ಕುಟುಂಬದಲ್ಲಿ ಸಾಮರಸ್ಯ, ಪ್ರೇಮ ಜೀವನದಲ್ಲಿ ಸ್ಪಷ್ಟತೆ ತರೋದಕ್ಕೆ ನೀವು ಪ್ರಯತ್ನ ಮಾಡಬೇಕು. ಪ್ರೇಮಿಗಳ ವಿಚಾರದಲ್ಲಿ ಒಬ್ಬರಿಗೊಬ್ಬರು ಬಾಂಧವ್ಯ ಇಲ್ಲ ಅಥವಾ ಎಲ್ಲೋ ಒಂದ್ ಕಡೆ ತೊಂದರೆ ಆಗ್ತಿದೆ ಅಂತಂದಾಗ ಒಂದು ಕ್ಲಾರಿಟಿಯನ್ನ ತಗೊಂಡು ಯಾವ ರೀತಿ ನಮ್ಮ ಒಂದು ಸಂಬಂಧವನ್ನ ಗಟ್ಟಿಗೊಳಿಸ್ಕೋಬೇಕು ಅನ್ನೋದ್ರ ಬಗ್ಗೆ ತುಲಾ ರಾಶಿಯವರು ಸ್ವಲ್ಪ ಮಟ್ಟಿಗೆ ನೀವು ಯೋಚನೆಯನ್ನ ಮಾಡಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಈ ಒಂದು ಸಮಯ ವಿದ್ಯೆಗೆ ಮೀಸಲಾಗಿಡಬೇಕು. ಈ ದಿನ ನೀವು ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು ಇಂಟ್ರೆಸ್ಟ್ ಇಂದ ಓದ್ಬೇಕಾಗತ್ತೆ. ಆರೋಗ್ಯದಲ್ಲಿ ದೇಹದ ನೋವು ಇರಬಹುದು. ಗುರುವಿಗೆ ಹಳದಿ ವಸ್ತ್ರವನ್ನ ದಾನ ಮಾಡಿ ಅಥವಾ ಬಾಳೆಹಣ್ಣನ್ನ ನೈವೇದ್ಯವಾಗಿ ಅರ್ಪಣೆ ಮಾಡಿ. ಅದೃಷ್ಟ ಸಂಖ್ಯೆ ಒಂಬತ್ತು. ಇವಿಷ್ಟು ತುಲಾ ರಾಶಿಯವರ ಒಂದು ದಿನ ಭವಿಷ್ಯ. ನಂತರ ವೃಶ್ಚಿಕ ರಾಶಿ. ಇಂದು ನಿಮ್ಮ ಆತ್ಮವಿಶ್ವಾಸ ಹೆಚ್ಚಿರುತ್ತೆ. ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸ ಚಟುವಟಿಕೆಯಲ್ಲಿ ನಿಮಗೆ ಉತ್ಸಾಹ ಹೆಚ್ಚಾಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ಪೋಷಕರ ಮೆಚ್ಚುಗೆ ನಿಮಗೆ ಸಿಗಬಹುದು.
ಹಿರಿಯರು ನಿಮ್ಮನ್ನ ಗೌರವಿಸಬಹುದು. ಹೊಸ ಯೋಜನೆ ಆರಂಭಿಸಲು ಇದು ಉತ್ತಮ ಸಮಯ ಆಗಿರುತ್ತೆ. ಹಣಕಾಸಿನ ವಿಚಾರದಲ್ಲಿ ಲಾಭವಿದೆ. ಕುಟುಂಬದಲ್ಲಿ ಉತ್ಸಾಹದ ವಾತಾವರಣವಿರುತ್ತೆ. ಪ್ರೇಮ ಸಂಬಂಧಗಳಲ್ಲಿ ನಂಬಿಕೆ ವೃದ್ಧಿ ಆಗ್ತಾ ಹೋಗುತ್ತೆ. ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಚಟುವಟಿಕೆಗಳಲ್ಲಿ ಯಶಸ್ಸು, ಆರೋಗ್ಯ ಉತ್ತಮವಾಗಿರುತ್ತೆ. ಪರಿಹಾರ: ಕಪ್ಪು ಉದ್ದಿನ ಕಾಳನ್ನು ನೀವು ಯಾರಿಗಾದ್ರೂ ಬಡವರಿಗೆ ದಾನ ಮಾಡಿ. ಅದೃಷ್ಟ ಸಂಖ್ಯೆ ಎರಡು. ಇವಿಷ್ಟು ವೃಶ್ಚಿಕ ರಾಶಿಯವರ ದಿನಭವಿಷ್ಯ. ನಂತರ ಧನುಸ್ಸು ರಾಶಿ. ಈ ದಿನದ ಪ್ರಾರಂಭ ತುಂಬಾ ಯೋಚನೆಯನ್ನ ನೀವು ಮಾಡ್ತಾ ಹೋಗ್ತೀರಾ. ಯೋಚನೆಯಿಂದ ಶುರುವಾಗುತ್ತೆ. ಉದ್ಯೋಗದಲ್ಲಿ ನಿಮ್ಮ ಶ್ರಮ ಎಲ್ಲರ ಗಮನ ಸೆಳೆಯುತ್ತೆ. ಮುಖ್ಯವಾಗಿ ಮೇಲಧಿಕಾರಿಗಳ ಗಮನವನ್ನ ಸೆಳಿಬೋದು. ಹಣದ ವಿಚಾರದಲ್ಲಿ ನಿರ್ಧಾರವನ್ನ ತೆಗೆದುಕೋಬೇಕಾಗತ್ತೆ. ನೀವು ಯಾರಿಗಾದ್ರೂ ಹಣ ಕೊಟ್ಟಲ್ಲಿ ಅಥವಾ ಸಾಲ ಮಾಡಿದ್ದಲ್ಲಿ ಸ್ವಲ್ಪ ಅದರ ಬಗ್ಗೆ ನೀವು ಗಂಭೀರವಾಗಿ ವಿಚಾರ ಮಾಡ್ಕೋಬೇಕು. ಕುಟುಂಬದ ಸದಸ್ಯರ ಜೊತೆ ಭಿನ್ನಾಭಿಪ್ರಾಯಗಳು ಆಗ್ತಾ ಹೋಗುತ್ತೆ. ಈ ದಿನ ಸ್ವಲ್ಪ ಮಟ್ಟಿಗೆ ತುಂಬಾ ಎಚ್ಚರಿಕೆಯಿಂದ ಕುಟುಂಬದ ಸದಸ್ಯರ ಬಳಿ ನೀವಿರ್ಬೇಕಾಗತ್ತೆ. ಪ್ರೇಮ ಸಂಬಂಧದಲ್ಲಿ ಸಹನೆ ನಿಮಗೆ ತುಂಬಾ ಅಗತ್ಯ. ವಿದ್ಯಾರ್ಥಿಗಳಿಗೆ ಓದಿನಲ್ಲಿ ಸ್ವಲ್ಪ ಏರುಪೇರು ಆಗ್ಬೋದು. ಆರೋಗ್ಯದಲ್ಲಿ ನಿದ್ರೆ ಸಮಸ್ಯೆ ಆಗಬಹುದು. ಸೊ ತಂಪಾದ ಆಹಾರವನ್ನ ನೀವು ಸೇವನೆ ಮಾಡ್ತಾ ಹೋಗಿ. ಈ ದಿನ ನಿಮಗೆ ಪರಿಹಾರ ಅಂತ ಅಂದಾಗ ಬನಶಂಕರಿ ದೇವಿಗೆ ನೀವು ಏನಾದರೂ ನೈವೇದ್ಯವನ್ನ ಅರ್ಪಣೆ ಮಾಡಿ ಸಂಕಲ್ಪ ಮಾಡಿಕೊಂಡು ನೀವು ಅರ್ಚನೆ ಮಾಡಿದ್ದಲ್ಲಿ ಈ ದಿನ ನಿಮಗೇನೇ ಸಮಸ್ಯೆ ಆದರೂ ಕೂಡ ಅದು ಪರಿಹಾರ ಆಗತ್ತೆ. ಅದೃಷ್ಟ ಸಂಖ್ಯೆ ಎಂಟು. ನಂತರ ಮಕರ ರಾಶಿ. ಇಂದು ನೀವು ಸ್ವಲ್ಪ ತಾಳ್ಮೆಯಿಂದ ನಡ್ಕೋಬೇಕು. ಉದ್ಯೋಗದಲ್ಲಿ ಒತ್ತಡ ಇದ್ರೂ ಕೂಡ ನಿಮಗೆ ಜಯ ಇದೆ. ಆದರೆ ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ನಿಮ್ಮ ಒಂದು ಕೋಪದ ಭಾವನೆಯನ್ನ ಯಾರಿಗೂ ಕೂಡ ತೋರಿಸೋದಕ್ಕೆ ಹೋಗಬೇಡಿ. ಹಣಕಾಸಿನಲ್ಲಿ ಬುದ್ಧಿವಂತಿಕೆ ಅಗತ್ಯ ಇರುತ್ತೆ. ಖರ್ಚು ಮಾಡಬೇಕಾದ್ರೂ ಕೂಡ ಅಷ್ಟೇ ಬುದ್ಧಿವಂತಿಕೆಯಿಂದ ನೀವು ಖರ್ಚನ್ನ ಮಾಡಬೇಕಾಗತ್ತೆ. ಕುಟುಂಬದಲ್ಲಿ ಸಂಬಂಧ ಸುಧಾರಣೆಗೆ ನೀವು ಪ್ರಯತ್ನವನ್ನ ಮಾಡಬೇಕು. ಪ್ರೇಮ ಸಂಬಂಧಕ್ಕೆ ಹೊಸ ಆರಂಭ ಸಿಗುತ್ತೆ, ಹೊಸ ತಿರುವು ಸಿಗುತ್ತೆ. ಈ ಹಿಂದೆ ಪ್ರೇಮಿಗಳ ಒಂದು ಪ್ರೇಮ ಜೀವನ ಅಷ್ಟಾಗಿ ಚೆನ್ನಾಗಿಲ್ಲ ಅಂತಂದಾಗ ಈಗ ಒಂದು ಹೊಸ ತಿರುವು ಸಿಗುತ್ತೆ. ವಿದ್ಯಾರ್ಥಿಗಳಿಗೆ ಪಠ್ಯ ಸಹಜವಾಗಿರುತ್ತೆ, ಓದು ಸಹಜವಾಗಿರುತ್ತೆ. ಆರೋಗ್ಯದಲ್ಲಿ ಜ್ವರ ಅಥವಾ ಅಲರ್ಜಿ ಇದ್ದಲ್ಲಿ ಸೂಕ್ತ ವೈದ್ಯರ ಬಳಿ ಹೋಗಿ ತೋರಿಸ್ಕೊಳ್ಳಿ. ನಿಮಗೆ ಈ ದಿನ ಪರಿಹಾರ ಅಂತ ಬಂದಾಗ ಶನಿಗೆ ಎಳ್ಳೆಣ್ಣೆ ನೈವೇದ್ಯವಾಗಿ ಅರ್ಪಣೆ ಮಾಡಿ ಅಥವಾ ಅಭಿಷೇಕಕ್ಕೆ ನೀಡಿ. ಅದೃಷ್ಟ ಸಂಖ್ಯೆ ಹತ್ತು ಆಗಿರುತ್ತೆ. ಇವಿಷ್ಟು ಮಕರ ರಾಶಿಯವರ ದಿನಭವಿಷ್ಯ. ನಂತರ ಕುಂಭರಾಶಿ. ಇಂದು ನೀವು ಶಾಂತ ಮನಸ್ಸಿನಿಂದ ಯಾವುದೇ ರೀತಿಯ ಕೆಲಸ ಆಗ್ಬೋದು ಅಥವಾ ಯೋಚನೆ ಆಗ್ಬೋದು ಮಾಡ್ತಾ ಹೋಗ್ತೀರಾ. ಉದ್ಯೋಗದಲ್ಲಿ ಬೆಳವಣಿಗೆ ಇದೆ.
ವ್ಯಾಪಾರದಲ್ಲಿ ಲಾಭ, ಹಣಕಾಸಿನ ವಿಚಾರದಲ್ಲಿ ಸಣ್ಣ ಮಟ್ಟಿಗೆ ಲಾಭ ಇರುತ್ತೆ. ಕುಟುಂಬದಲ್ಲಿ ಸಂಗಾತಿಯೊಂದಿಗೆ ನಿಮಗೆ ಗೊಂದಲ ಆಗ್ಬೋದು, ಈಗೋ ಕ್ಲಾಶಸ್ ಆಗುವ ಸಾಧ್ಯತೆ ಇರುತ್ತೆ. ಪ್ರೇಮ ಸಂಬಂಧಗಳಲ್ಲಿ ದೂರವಿದ್ದವರು ಹತ್ತಿರ ಆಗುವ ಸಂದರ್ಭ. ವಿದ್ಯಾರ್ಥಿಗಳಿಗೆ ಗುರುಗಳಿಂದ ಒಂದು ಮಾರ್ಗದರ್ಶನ ಸಿಗಬಹುದು. ಗುರುಗಳು ಏನು ಹೇಳ್ತಾರೆ ಅದನ್ನು ಕಿವಿಗೊಟ್ಟು ಕೇಳಿ ಅದರಂತೆ ನೀವು ನಡ್ಕೊಳ್ಳೋದ್ರಿಂದ ನಿಮಗೆ ವಿದ್ಯಾಭ್ಯಾಸ ಸುಗಮವಾಗುತ್ತೆ. ಆರೋಗ್ಯದಲ್ಲಿ ನಿಮಗೆ ಸುಧಾರಣೆ ಇದೆ. ಈ ಹಿಂದೆ ಏನಾದರೂ ತೊಂದರೆ ಆಗಿದ್ದಲ್ಲಿ ಈ ದಿನ ನೀವು ಡಾಕ್ಟರ್ ಬಳಿ ತೋರಿಸ್ಕೊಂಡಾಗ ಸುಧಾರಣೆ ಕಾಣಬಹುದು. ಪರಿಹಾರ ಅಂತ ಬಂದಾಗ ಕುಂಭರಾಶಿಯವರು ಶ್ವಾನಗಳಿಗೆ ಅಂದರೆ ನಾಯಿಗಳಿಗೆ ಯಾವುದಾದ್ರೂ ಆಹಾರವನ್ನು ನೀಡುವುದರಿಂದ ಭಗವಂತ ತೃಪ್ತನಾಗ್ತಾನೆ. ಅದೃಷ್ಟ ಸಂಖ್ಯೆ ಆರು. ಇವಿಷ್ಟು ಕುಂಭರಾಶಿಯವರ ದಿನಭವಿಷ್ಯ ಆಗಿರುತ್ತೆ. ನಂತರ ಮೀನರಾಶಿ ನೋಡಿ, ಲಗ್ನದಲ್ಲೇ ಶನಿ ಇರೋದ್ರಿಂದ ನಿಮಗೆ ಈ ದಿನ ಆಧ್ಯಾತ್ಮದ ಚಿಂತನೆ ಹೆಚ್ಚಾಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ಸತತ ಪರಿಶ್ರಮಗಳು ಹೆಚ್ಚಾಗ್ತಾ ಹೋಗುತ್ತೆ. ಕೆಲಸಗಳು ತುಂಬಾ ನಿಧಾನಗತಿಯಲ್ಲಿ ಆಗ್ತಾ ಹೋಗುತ್ತೆ. ಹಣಕಾಸಿನಲ್ಲಿ ಸ್ವಲ್ಪ ಖರ್ಚು ನಿಯಂತ್ರಣ ಇಟ್ಕೋಬೇಕು, ಇಲ್ಲವಾದರೆ ಮುಂದೆ ನೀವು ಹಣದ ಅಭಾವವನ್ನು ಎದುರಿಸಬೇಕಾಗತ್ತೆ. ಕುಟುಂಬದಲ್ಲಿ ಸಂತೋಷದ ಸುದ್ದಿ, ಪ್ರೇಮ ಸಂಬಂಧ ಪುನರ್ಮಿಲನ ಆಗಬಹುದು. ವಿದ್ಯಾರ್ಥಿಗಳು ಯಾವುದಾದ್ರೂ ಪರೀಕ್ಷೆಗೆ ಪ್ರಿಪೇರ್ ಆಗ್ತಿತ್ತು ಅಂತಂದಾಗ ಅದಕ್ಕೆ ಈ ದಿನ ಶುಭ ಸಮಯ ಅಂತ ಹೇಳ್ತೀವಿ. ಆರೋಗ್ಯದಲ್ಲಿ ಖಿನ್ನತೆ, ಡಿಪ್ರೆಷನ್ ನಿಮ್ಮನ್ನ ಆವರಿಸ್ಬೋದು. ಧ್ಯಾನವನ್ನ ಮಾಡಿ, ಜೊತೆಗೆ ದೇವಿಗೆ ಹಾಲನ್ನ ಅರ್ಪಣೆ ಮಾಡಿ. ಅದೃಷ್ಟ ಸಂಖ್ಯೆ ಹನ್ನೊಂದು. ಇವಿಷ್ಟು ದ್ವಾದಶ ರಾಶಿಗಳ ದಿನಭವಿಷ್ಯ ಆಗಿರುತ್ತೆ. ಮುಂದಿನ ದಿನ ಇದೇ ರೀತಿ ದಿನ ಭವಿಷ್ಯಕ್ಕಾಗಿ ನನ್ನ ವಿಡಿಯೋನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.